ನಿಮಗೆ loyalty ಮಾಡೋದ್ರಿಂದ ಯಾವುದೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. Just change your shop, get fifty percent offer other than market. ಒಂದು ಅಂಗಡಿ ಬದಲಾವಣೆ ಮಾಡೋ ಮುಖಾಂತರ ಫಿಫ್ಟಿ ಪರ್ಸೆಂಟ್ ನೀವು ಡಿಸ್ಕೌಂಟನ್ನು ಪಡ್ಕೊಳ್ಬೋದು. ಮಾರ್ಕೆಟ್ನ ಪ್ರಾಡಕ್ಟ್ಗಿಂತ ಕಡಿಮೆ ಬೆಲೆಗೆ ನಿಮಗೆ ಮೋದಿ ಕೇರ್ ಪ್ರಾಡಕ್ಟ್ ಸಿಗುತ್ತೆ. ಸೊ ನೋಡ್ಬೋದು ಇಲ್ಲಿ ಪಿಕ್ಚರಲ್ಲಿ ನೀವು ಪ್ರತಿ ತಿಂಗಳ ಖರೀದಿ ಮೇಲೆ ನಿಮಗೆ up to twenty percent discount ಬರುತ್ತೆ. ಎವ್ರಿ ಮಂತ್ ನಿಮಗೆ ಫಿಫ್ಟೀನ್ ತಾರೀಕು ಒಳಗಡೆ ಖರೀದಿ ಮಾಡ್ಕೊಂಡು ನಿಮಗೆ ಟೆನ್ ಪರ್ಸೆಂಟ್ ಪ್ರಾಡಕ್ಟ್ ಫ್ರೀಯಾಗಿ ಬರುತ್ತೆ. ಜೊತೆಗೆ ನಿಮ್ಮ ಖರೀದಿ ಮೇಲೆ, ನೀವು ಮಾಡಿರುವಂಥ ಬಿಸ್ನೆಸ್ ವಾಲ್ಯೂಮ್ ಮೇಲೆ ನಿಮಗೆ seven to sixteen percent bonus ಬರುತ್ತೆ. ಪ್ರತಿ ತಿಂಗಳು ಎಂಟು ಅಥವಾ ಒಂಬತ್ತನೇ ತಾರೀಕು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಮಿನಿಮಮ್ loyalty ಬಂದು ನೀವು ತೌಸಂಡ್ ಏಯ್ಟ್ ಹಂಡ್ರೆಡ್ ಮಾಡ್ಬೋದು. ಮ್ಯಾಕ್ಸಿಮಮ್ loyalty ಬಂದು ನೀವು ಸೆವೆನ್ ತೌಸಂಡ್, ಅದಕ್ಕಿಂತ ಜಾಸ್ತಿ ಕೂಡ ಮಾಡ್ಬೋದು. ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಏನೇ ಬಿಲ್ಲಿಂಗ್ ಮಾಡಿಕೊಂಡ್ರು ಕೂಡ ಲಾಯಲ್ಟಿಗೆ ಕನ್ಸಿಡರ್ ಆಗುತ್ತೆ. ಇಲ್ಲಿ ಎಕ್ಸಾಂಪಲ್ ನೋಡ್ತಿರ್ಬೋದು ನೀವು. ಇಪ್ಪತ್ತೈದನೇ ತಾರೀಕು ಒಳಗಡೆ ಖರೀದಿ ಮಾಡುವಂಥ ಅಷ್ಟು ಅಮೌಂಟ್ ಕೂಡ loyalty ಕನ್ಸಿಡರ್ ಆಗುತ್ತೆ. ನೀವು ಕನ್ಸಿಸ್ಟೆನ್ಸಿಯಾಗಿ ಸಿಕ್ಸ್ ಮಂತ್ ಮಾಡಿದಾಗ ಸೆವೆಂತ್ ಮಂತಿಗೆ ಒಂದು ಕೂಪನ್ ಜನ್ರೇಟ್ ಆಗುತ್ತೆ. ಆ ಕೂಪನಲ್ಲಿ ನಿಮಗೆ ಬೇಕಾದ ಮೋದಿ ಕೇರ್ ಪ್ರಾಡಕ್ಟನ್ನು ಕೂಡ ನೀವು ಫ್ರೀಯಾಗಿ ಪಡ್ಕೊಳ್ಬೋದು. ಇಲ್ಲ ನೀವು ಮೋದಿ ಕೇರ್ ರಿವಾರ್ಡ್ ಕ್ಲಬ್ಬಲ್ಲಿ ಸಿಗುವಂತಹ ಥರ್ಡ್ ಪಾರ್ಟಿ ಪ್ರಾಡಕ್ಟನ್ನು ಕೂಡ ಫ್ರೀಯಾಗಿ ಪಡ್ಕೊಳ್ಬೋದು. ಇಲ್ಲಿ ಪಿಕ್ಚರಲ್ಲಿ ಕಾಣ್ತಿರುವಂಥ ಅಷ್ಟು ಪ್ರಾಡಕ್ಟ್ ನೀವು ಫ್ರೀಯಾಗಿ ಪಡ್ಕೊಳ್ಬೋದು. ನಿಮ್ಮ ಕೂಪನ್ ಅಮೌಂಟ್ ಎಷ್ಟು ಬಂದಿರುತ್ತೆ ಸೆವೆಂತ್ ಮಂತಿಗೆ, ಆ ಕೂಪನಲ್ಲಿ ನೀವು ರಿಡೀಮ್ ಮಾಡ್ಕೊಳ್ಬೋದು.